Modi ಅಲ್ಲೇ ಇದ್ದರೆ ಅವ್ರನ್ನೇ ನಿಲ್ಲಿಸ್ಬೋದಿತ್ತಲ್ವ? ಇದರಿಂದ ಜನ ಅಭಿಪ್ರಾಯ ಅವ್ರ ವಿರುದ್ಧ ಇದೆ. ಅವ್ರು ಈ ಬಾರಿ ಬದಲಾವಣೆ ಮಾಡಬೇಕಂತಕ್ಕಂಥ ಒಂದು ಶತಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಜೊತೆ ಅನೇಕ ಸಮಾಜಗಳು ಕೈ ಜೋಡಿಸಿದ್ದಾವೆ. ಭವಿಷ್ಯದಲ್ಲೂ ಕೂಡ karnataka ದೇಶದಲ್ಲಿ ಏನೇ ಆಗ್ಬೋದು, karnataka ಮಾತ್ರ ವಿಭಿನ್ನವಾದಂಥ ಒಂದು ತೀರ್ಮಾನ ಈ ಬಾರಿ ತೆಗೆದುಕೊಳ್ತದೆ. ಪಕ್ಷ ಇದು ಪಕ್ಷದಲ್ಲಿ ಅಭಿಪ್ರಾಯ ಭಿನ್ನಾಭಿಪ್ರಾಯ ಇರಲ್ಲ, ಆಸೆ ಇರ್ತದೆ ಅಷ್ಟೇ.
ವೀಕ್ಷಕರೇ, Sanmarga news ಟೀಮ್ ಬಾಗಲಕೋಟೆಯಲ್ಲಿದೆ. ಬಾಗಲಕೋಟೆಯಲ್ಲಿ Congress ಅಭ್ಯರ್ಥಿಯಾಗಿ ಸಂಯುಕ್ತ ಪಾಟೀಲ್ ಸ್ಪರ್ಧೆಯಲ್ಲಿದ್ದಾರೆ. ಇಲ್ಲಿ ಸಂಯುಕ್ತ ಪಾಟೀಲ್ ಕಣ ಅಭ್ಯರ್ಥಿಯಾಗಿದ್ದರೂ ಕೂಡ ಪ್ರತಿಷ್ಠೆ ಕಣದಲ್ಲಿರುವುದು ಶಿವಾನಂದ ಪಾಟೀಲ್ ಅವರದ್ದು. ಸೊ ಈ ಹಿನ್ನೆಲೆಯಲ್ಲಿ Congress ಇನ ಅಭಿಪ್ರಾಯ ಮತ್ತು ಅಭ್ಯರ್ಥಿಯ ಅಭಿಪ್ರಾಯ ಒಂದೇ ಅಂತ ಅನ್ನೋನಲ್ಲಿ ಅವರ ಹತ್ರ ಮಾತಾಡುವ ಪ್ರಯತ್ನ ಮಾಡ್ತೇನೆ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ಧನ್ಯವಾದ, ತಮಗೂ ಸ್ವಾಗತ ಬಾಗಲಕೋಟೆಗೆ.
ಸರ್, ನೇರವಾಗಿ ಬರೋದಾದರೆ ಇಪ್ಪತ್ತು ವರ್ಷಗಳಿಂದ ಇಲ್ಲಿ bjp ಇದೆ. ಸೊ ಅದರ ಆ ಕೋಟೆಯನ್ನು ಒಡೆಯಲಿಕ್ಕೆ ಸಾಧ್ಯ ಆಗ್ತದೆ ಆಗೋದಾದರೆ ಅದು ಹೇಗೆ, ಅದಕ್ಕೆ ಏನು ಪ್ಲ್ಯಾನ್ ಇದೆ?
ಸಿ, ರಾಜಕಾರಣ ಇದು ನಿಂತ ನೀರಲ್ಲ, ಇದು ಹರಿಯೋ ನೀರು. ಇದು ಸತತವಾಗಿ ಎಷ್ಟೇ ಬಾರಿ ಬಂದರೂ ಕೂಡ ಒಂದಿಲ್ಲ ಒಂದು ಬಾರಿ ಬದಲಾವಣೆ ಬಯಸ್ತದೆ. ಅದು ಈ ಸರ್ತಿ ಜನರ ಮನಸ್ಸಿನಲ್ಲಿ ತನ್ನನ್ನು ತಾನೇ ಮೂಡ್ತಾ ಇದೆ. ಯಾಕಂದರೆ ಇಪ್ಪತ್ತು ವರ್ಷ ಒಬ್ಬ ವ್ಯಕ್ತಿಗೆ ಎರಡು ಸರ್ತಿ ಕೊಡ್ಬೋದು, ಮೂರು ಸರ್ತಿ ಕೊಡ್ಬೋದು, ನಾಲ್ಕು ಸರ್ತಿ ಕೊಟ್ಟರೂ ಕೂಡ ಪ್ರಗತಿ ನಾವು ಕಾಣ್ತಾ ಇಲ್ಲ ಅಂತಕ್ಕಂಥ ಒಂದು ಚಿಂತನೆ ಮನದಲ್ಲಿ ಪ್ರತಿಯೊಬ್ಬ ಮತದಾರರಲ್ಲಿದೆ ಬಾಗಲಕೋಟೆ ಜಿಲ್ಲೆಯಲ್ಲಿ. ನನಗನ್ನಿಸ್ತದೆ ಖಂಡಿತ ಈ ಸರ್ತಿ ಜನ Congress ಇಗೆ ಒಲವು ತೋರ್ತಾರೆ. ಅದಕ್ಕಿಂತಲೂ ನಮ್ಮ Congress ಇನ ಹಾಲಿ ಶಾಸಕರು, ಮಾಜಿ ಶಾಸಕರು ಮತ್ತು ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು ಅವ್ರ ಮನಸ್ಸಿನಲ್ಲಿ ಒಗ್ಗಟ್ಟಿನ ಮಂತ್ರ ಇದೆ. ಅವ್ರು ಈ ಬಾರಿ ಬದಲಾವಣೆ ಮಾಡಬೇಕಂತಕ್ಕಂಥ ಒಂದು ಶತಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಅನೇಕ ಸಮಾಜಗಳು ಕೈ ಜೋಡಿಸಿದ್ದಾವೆ. ನಾನು ಯಾವುದೇ ಒಂದು ಸಮಾಜದ ಹೆಸರು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಎಲ್ಲರೂ ತನು ಮನ ಧನದಿಂದ ಕೂಡ ನಾವು ಸಹಾಯ ಮಾಡಿ ಗೆಲ್ಲಿಸ್ಬೇಕಂತಕ್ಕಂಥ ಆಸಕ್ತಿ ಇಟ್ಕೊಂಡಿದ್ದಾರೆ. ಇಲ್ಲಿ Congress ಇನ ಗೆಲುವು ಭಾಳ ಸುಸೂತ್ರವಾಗಿ ಆಗ್ತದೆ.
ಸರ್, ಇಪ್ಪತ್ತು ವರ್ಷದಿಂದ bjp ಅಭ್ಯರ್ಥಿ ಕಣದಲ್ಲಿದ್ದಾರೆ, ಅಂದರೆ ಇಲ್ಲಿ ಅಧಿಕಾರದಲ್ಲಿದ್ದಾರೆ. ಸೊ ಅವ್ರು ಏನು ಮಾಡಲಿಲ್ಲ ಅನ್ನೋದನ್ನು ನೀವು ಹೇಳ್ತೀರಿ ಅಥವಾ ನಾವು ಏನು ಮಾಡಲಿಕ್ಕಿದ್ದೇವೆ ಅಂತ ನೀವು ಜನರಿಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ?
ನಾವು ಮಾಡಲೇಬೇಕು. ಮಾಡದೇ ಇದ್ದರೆ ಭವಿಷ್ಯದ ಗುರಿ ಏನು ಅಂತಕ್ಕಂಥ ಕ ಪರಿಕಲ್ಪನೆ ಇರದೇ ಇರತಕ್ಕಂಥ ಅಭ್ಯರ್ಥಿನ ನಾವು ನಿಲ್ಲಿಸಿದರೆ ಅದು ತಪ್ಪಾಗ್ತದೆ. ಅವಳಿಗೆ ತನ್ನದೇ ಆದಂಥ ಒಂದು ವಿಚಾರಧಾರೆ ಇದೆ. ಇಲ್ಲಿ ಉದಾಹರಣೆಗೆ ನೀರಾವರಿ ಸಮಸ್ಯೆ ಇದೆ. ಅತಿ ದೊಡ್ಡ ಸಮಸ್ಯೆ ಅಂದರೆ ರೈಲ್ವೇದು. ಕುಡ್ಚಿ ಬಾಗಲಕೋಟೆ ರೈಲ್ವೆ ಯೋಜನೆ ಹಿಂದಿನ ಒಬ್ಬ ಸಂಸದರು ಪ್ರಯತ್ನ ಮಾಡಿ ಒಂದು ತಳಪಾಯ ಹಾಕಿದ್ರು. ಅದಕ್ಕೆ ಹೋದ ಸಾವಿರದ ಹೋದ ಸರ್ತಿನ ಎರಡು ಸಾವಿರ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಇದೇ ಗದ್ದಿಗೌಡರು ನಾನು ಮಾಡಿ ಪೂರ್ತಿ ಮಾಡಿ ತೋರಿಸ್ತೀನಿ ಅಂತ ಹೇಳಿದರು. ಆ ಯೋಜನೆ ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಯೋಜನೆ, ಅದು ಬರೀ ಮೂವತ್ತ್ಮೂರು ಕಿಲೋಮೀಟ್ರ್ ಕಾರ್ಯಗತ ಆಗಿದೆ. ಇನ್ನು ನೂರು ಕಿಲೋಮೀಟ್ರ್ ಎಷ್ಟು ವರ್ಷನಲ್ಲಿ ಮಾಡ್ತಾರೆ ಇವರು? ನೀವೇ ವಿಚಾರ ಮಾಡ್ಬೋದು. ಇದು ಒಂದೇ ಯೋಜನೆ ಮೇಲೆ.
ಜೊತೆಗೆ ಐತಿಹಾಸಿಕ ಚಾಲುಕ್ಯರ ಸ್ಥಳ ಇದೆ. ಇಲ್ಲಿ ಏನು ಅದ್ರ ಬಗ್ಗೆ ಅವ್ರ ಕ ಪರಿಕಲ್ಪನೆಯೂ ಇಲ್ಲ, ಅವ್ರಿಗೊಂದು ಚಿಂತನೆಯೂ ಇಲ್ಲ. ಅದೇ ಭಾಗದಿಂದ ಅವ್ರು ಬರ್ತಾರೆ. ಅನೇಕ ಅಂತಾರಾಷ್ಟ್ರೀಯ ಪ್ರವಾಸಿಗರು ಇಲ್ಲಿ ಬರಬೇಕಂತಕ್ಕಂಥ ಇಚ್ಛೆ ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಒತ್ತು ಕೊಟ್ಟಿಲ್ಲ ಅವರು. ಜೊತೆಗೆ ಸ್ಥಳೀಯ ಪುನರ್ನಿರ್ಮಾಣ ಮಾಡ್ತಕ್ಕಂಥ ಬಾಗಲಕೋಟೆ ಬಗ್ಗೆ ಕೇಂದ್ರ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲಿವರೆಗೆ ತಂದಿಲ್ಲ. ಅದು ಎಲ್ಲ ರಾಜ್ಯ ಸರ್ಕಾರ ಅನುದಾನದಿಂದನೇ ಇವತ್ತು ಬಾಗಲಕೋಟೆ ನಿರ್ಮಾಣ ಆಗ್ತಾಯಿದೆ. ಇದರಿಂದ ಜನ ಅಭಿಪ್ರಾಯ ಅವ್ರ ವಿರುದ್ಧ ಇದೆ.
ಓಕೆ, ಇದಿಷ್ಟು ಅವರು ಮಾಡದೇ ಇರೋದು. ಬಟ್ ನಾವು ಮಾಡಬೇಕಾದ ಭಿನ್ನವಾದದ್ದು ಏನಾದರೂ ಜನರಿಗೆ ಹೇಳಲಿಕ್ಕೆ ಸಾಧ್ಯ?
ಈಗ ನಾನು ಏನು ಹೇಳಿದೆ, ಈ ಎಲ್ಲ ಯೋಜನೆಗಳು ಅವ್ರು ಮಾಡದೇ ಇದ್ದರೆ ಇದ್ರ ಬಗ್ಗೆ ಲೋಕಸಭೆಯಲ್ಲಿ ಧ್ವನಿಯರೇ ಎತ್ತಬೇಕಲ್ಲ. ಇಪ್ಪತ್ತು ವರ್ಷದಲ್ಲಿ ಅವ್ರದ್ದೇ ಸರ್ಕಾರ ಹತ್ತು ವರ್ಷ ಇದೆ, ಹಿಂದೆ ಕೂಡ ವಾಜಪೇಯಿ ಅವ್ರ ಸರ್ಕಾರ ಇತ್ತು, ಆವಾಗೂ ಮಾಡ್ತಕ್ಕಂಥ ಪ್ರಯತ್ನ ಅವರಿಂದ ಆಗಲಿಲ್ಲ. ಏನು ಮಾಡ್ತಾರೆ ಅವ್ರು? ಮಾಡದೇ ಇದ್ದಿರ್ತಕ್ಕಂಥ ಯೋಜನೆಗಳನ್ನು ಇವತ್ತು ನಾವು ಕಾರ್ಯಗತ ಮಾಡಿಸ್ಬೇಕಷ್ಟೆ.
ಓಕೆ, ಮತ್ತು ಇಲ್ಲಿ ಗ್ಯಾರಂಟಿ ಯೋಜನೆಗಳು, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಮಹಿಳೆಯರನ್ನು ಸೆಳೀಲಿಕ್ಕೆ ಸಫಲವಾಗಿದ್ದಾವೆ ಅಂದ್ಕೊಂಡ್ರೂ ಕೂಡ ಕೇಂದ್ರ ಸರ್ಕಾರ ಅದಕ್ಕಿಂತ ಒಂದು ದೊಡ್ಡ ಗ್ಯಾರಂಟಿ ಕೊಡಲಿಕ್ಕೆ ಮ್ಯಾನಿಫೆಸ್ಟೋದಲ್ಲಿ ಪ್ರಕಟಣೆ ಮಾಡಿದೆ. ಬಟ್ ಅದು ಜನರಿಗೆ ಇನ್ನೂ ತಲುಪಲಿಲ್ಲ. ಜನ ಜನರಿಗೆ ಮನವರಿಕೆ ಮಾಡುವಲ್ಲಿ ಕಾಂಗ್ರೆಸ್ಸಿಗರು ವಿಫಲರಾಗಿದ್ದಾರೆ ಅನ್ನೋ ಸಾಮಾನ್ಯ ಮಾತಿದೆ. ಸೊ ಅದು ಅದು
ಯಾವುದು congress ಈಗಾಗಲೇ ಏನು ನಾವು ಹಿಂದೆ ಘೋಷಣೆ ಮಾಡಿದ್ವಿಲ್ಲೋ ವಿಧಾನಸಭೆ
ಅಲ್ಲ, ನಾನು ಘೋಷಣೆ ಘೋಷ ಘೋಷಣೆ ಬಗ್ಗೆ ನಾನು ಹೇಳ್ತಲ್ಲ. ಕೇಂದ್ರ ಈಗ ಈಗ
ಕೇಂದ್ರ ಚುನಾವಣಾ ಪ್ರಣಾಳಿಕೆಯಲ್ಲಿ congress ಘೋಷಣೆ ಮಾಡಿರ್ತಕ್ಕಂಥ ಹೊಸ ಯೋಜನೆಗಳ ಬಗ್ಗೆ ನೀವು ಹೇಳ್ತಾ ಇದ್ದೀರಾ, ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ.
ಹೌದು ಹೌದು
ನಮ್ಮ ಸರ್ಕಾರ ಕೇಂದ್ರದಲ್ಲಿ ಇಂಡಿಯಾ ಒಕ್ಕೂಟ ಬಂದರೆ ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ ಮತ್ತು ರೈತರಿಗೆ ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಕೊಡಿಸ್ತೀವಿ, ಅದನ್ನು ಎಮ್ ಎಸ್ ಪಿ ಕಾನೂನನ್ನು ಜಾರಿಗೆ ತರ್ತೀವಿ. ಜೊತೆ ಮಹಿಳೆಯರಿಗೆ ನಾವು ಈಗ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಗೃಹಲಕ್ಷ್ಮಿಯಲ್ಲಿ, ಕೇಂದ್ರ ಸರ್ಕಾರ ಎಂಟೂವರೆ ಸಾವಿರ ರೂಪಾಯಿ ಕೊಡ್ತಾ ಇದೆ, ಅದನ್ನು ಕೂಡ ನಾವು ಜಾರಿಗೆ ತರ್ತೀವಿ.
ಓಕೆ, ಮತ್ತೊಂದು ಇದೆ modi ಅಲೆ.
ನಿರುದ್ಯೋಗಿ ಯುವಕರಿಗೂ ಕೂಡ ಸ್ಟೈಫಂಡ್ ಕೊಡ್ತೀವಿ, ಅವ್ರಿಗೂ ಕೂಡ ತಿಂಗಳಿಗೆ ಸ್ಟೈಫಂಡ್ ಕೊಡ್ತಕ್ಕಂಥ ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದೀವಿ ನಾವು.
ಓಕೆ, modi ಅಲೆ ಅನ್ನೋದು ಸಾಮಾನ್ಯವಾಗಿ ಕಳೆದ ಹತ್ತು ಹತ್ತು ವರ್ಷದಿಂದ ಕೇಳಿ ಬರ್ತಾ ಇದೆ. ಸೊ ಈಗ ಅದು ಈಗಲೂ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ನೀವು karnataka ದಲ್ಲಿ ಇದ್ದರೆ congress ನೂರ ಮೂವತ್ತಾರು ಸೀಟ್ ಗೆಲ್ತಿರಲಿಲ್ಲ. modi ಅಲೆ ಅಕಸ್ಮಾತು ಇತ್ತು ಅಂತ ಇಟ್ಕೊಳ್ಳಿ ನಿಮ್ಮ ಮನಸ್ಸಿನಲ್ಲಿ, ಹಾಗಾದರೆ karnataka ದಲ್ಲಿ ಯಾಕೆ ಗೆಲ್ಲಿಲ್ಲ ಇವರು? ಹನ್ನೆರಡು ಲೋಕಸಭಾ ಸದಸ್ಯರನ್ನು ಯಾಕೆ ಬದಲಾವಣೆ ಮಾಡಿದರು? modi ಅಲೆ ಇದ್ದರೆ ಅವ್ರನ್ನೇ ನಿಲ್ಲಿಸ್ಬೋದಿತ್ತಲ್ವ? ಮತ್ತು modi ಅಲೆ ಇಲ್ಲ ಅಂತ ತಿಳ್ಕೊಂಡೇ ಈಗ ಜನ congress ಸಿಗೆ ಓಟ್ ಹಾಕಿದ್ದಾರೆ, ಸರ್ಕಾರ ರಚನೆ ಮಾಡಿದ್ದಾರೆ. ಭವಿಷ್ಯದಲ್ಲೂ ಕೂಡ karnataka ದೇಶದಲ್ಲಿ ಏನೇ ಆಗ್ಬೋದು, karnataka ಮಾತ್ರ ವಿಭಿನ್ನವಾದಂಥ ಒಂದು ತೀರ್ಮಾನ ಈ ಬಾರಿ ತೆಗೆದುಕೊಳ್ತದೆ.
ಓಕೆ, ಈ ಇದರಲ್ಲಿ ಗೆಲ್ಲುವ ಅಭ್ಯರ್ಥಿ ಅಂದರೆ ನೀವು ಸ್ವಲ್ಪ ಭಿನ್ನಾಭಿಪ್ರಾಯಗಳಿದ್ದವು ಅಭ್ಯರ್ಥಿಗಳ ಘೋಷಣೆ ಆಗುವ ಹಂತದಲ್ಲಿ, ಅದನ್ನು ನಿವಾರಿಸುವ ಪ್ರಯತ್ನ ದಿಸೆಯಲ್ಲಿ ಯಾವ ಪ್ರಯತ್ನ ಮಾಡಿದಿರಿ? ಅದು ಯಾವ ಹಂತಕ್ಕೆ ಬಂದಿದೆ?
ಯಾವ ಭಿನ್ನಾಭಿಪ್ರಾಯ ಇದೆ? ಯಾರ ಮನಸ್ಸಿನಲ್ಲಿ ಭಿನ್ನಾಭಿಪ್ರಾಯ ಇದೆ? ಟಿಕೆಟ್ ಕೇಳ್ತಕ್ಕಂಥವ್ರು ಎಂಟು ಜನ ಇದ್ದಾರೆ. ಅವ್ರಿಗೆ ಆಗಬಾರ್ದಂತ ಏನು ಅಭ್ಯಂತರ ಇದೆ? ಅವರು ಆದರೆ ನಾವು ಕೆಲಸ ಮಾಡ್ತಿದ್ವಿ, ನಾವು ಆದರೆ ಅವ್ರು ಕೆಲಸ ಮಾಡ್ತಾರೆ. ಇದು ಪಕ್ಷ, ಇದು ಪಕ್ಷದಲ್ಲಿ ಅಭಿಪ್ರಾಯ ಭಿನ್ನಾಭಿಪ್ರಾಯ ಇರಲ್ಲ, ಆಸೆ ಇರ್ತದಷ್ಟೇ.
ಸೊ ಆಸೆ ನಿರಾಸೆಯಾದವರದು ಅವರನ್ನು ಒಟ್ಟುಗೂಡಿಸುವ ಪ್ರಯತ್ನ ಯಾವ ರೀತಿಯಾಗಿದೆ?
ಆಸೆ ಇದ್ದಂಥ ಎಲ್ಲ ನೂರಕ್ಕೆ ತೊಂಬತ್ತರಷ್ಟು ಜನ ಈಗಾಗಲೇ ಕೆಲಸ ಮಾಡಿದ್ದಾರೆ. ಯಾರೋ ಒಬ್ಬರಿಬ್ಬರು ಮಾಡದೇ ಇದ್ದರೂ ಕೂಡ ಅವ್ರ ಮನಸ್ಸು ನಮ್ಮ ಪರಾನೇ ಇದೆ, ಅವರು ಕೂಡ ಮಾಡ್ತಾರೆ ಅನ್ನೋದಲ್ಲ. ಈಗಾಗಲೇ ಬಂದು ನಮ್ಮ ಜೊತೆ ಇದ್ದು ಕೆಲಸ ಮಾಡಿದ್ದಾರೆ. ಅವರ ಪತಿದೇವರಂತರೂ ಅವ್ರು ಹತ್ತು ಪಟ್ಟು ಕೆಲಸ ತಾವು ನಿಂತಾಗ ಮಾಡಿಲ್ಲ, ಅವ್ರಿಗಿಂತಲೂ ಹೆಚ್ಚು ಕೆಲಸ ಮಾಡ್ತಾರೆ. ನೀವು ಇಂಡೈರೆಕ್ಟ್ ಕೇಳ್ತಾ ಇದ್ದೀರಿ, ನಾನು ಡೈರೆಕ್ಟ್ ಹೇಳ್ತಾ ಇದ್ದೀನಿ. ಕಾಶಪ್ಪನವರು ಈಗ ಅವರು ತಮ್ಮ ಇಲೆಕ್ಷನಲ್ಲಿ ಮಾಡಿಲ್ಲ, ಆದರೆ ಎರಡು ಪಟ್ಟು ಕೆಲಸ ಮಾಡ್ತಾಯಿದ್ದಾರೆ.
ಸೊ ನಮ್ಮ ಜೊತೆ ಸಮಯ ಕೊಟ್ಟಿದ್ದೀರಿ, ಸೊ ನಿಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದೀರಿ. ಸೊ ಇದು ಜನಾಭಿಪ್ರಾಯ ಮೂಡಿ ಬರಲಿ ಯಾವ ರೀತಿ ಬರ್ತದೆ ಅಂತ ನೋಡೋಣ. ಸೊ ನಮ್ಮ ಜೊತೆ ಬಂದು ಭಾಗವಹಿಸೋಕ್ಕೆ ಧನ್ಯವಾದಗಳು.
Thank you.
ಶುಕ್ರೆ, ಇದು ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.